ಈಗ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 1,60,000 ಎಕರೆ ಪ್ರದೇಶದಲ್ಲಿ ನಾವು ಭತ್ತವನ್ನು ಬೆಳೆದಿದ್ದೇವೆ. ಈಗ ಸುಮಾರು 4 ಲಕ್ಷ ಮೆಟ್ರಿಕ್ ಟನ್ ಭತ್ತದ ಉತ್ಪಾದನೆ ಆಗುವಂಥ ನಿರೀಕ್ಷೆ ಇದೆ. ನಾವು ಕಳೆದ ಹಂಗಾಮಿನಲ್ಲಿ ಸಾಕಷ್ಟು ನಷ್ಟನ ಅನುಭವಿಸಿದ್ದೇವೆ. ನಮ್ಮ ದರ ಕುಸಿತ ಆಗಿತ್ತು. ನಾವು 1800 ರೂಪಾಯಿ, 1900 ರೂಪಾಯಿ ಅಂತ ನಾವು ಒಂದು ಕ್ವಿಂಟಲ್ ಅಂತ ಮಾರಾಟ ಮಾಡಿದ್ವಿ. ಇದು ನಮಗೆ ಭಾಳಷ್ಟು ಆರ್ಥಿಕ ನಷ್ಟ ಮಾಡ್ತಾಯಿದೆ. ಹಿಂಗಾಗಿ ನಾವು ಭತ್ತ ಖರೀದಿ ಕೇಂದ್ರ ಮಾಡಿರಿ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಅಂತ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಪ್ರತಿಭಟನೆ ಮಾಡಿ ಹೋರಾಟವನ್ನು ಮಾಡಿ ಒತ್ತಾಯ ಮಾಡಿದ್ವಿ. ಆವಾಗ ಜಿಲ್ಲಾಧಿಕಾರಿಗಳು ಇದೇ ಗಂಗಾಧರ ಸ್ವಾಮಿಯವರು, ನಾನು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀನಿ, ನಾಳಿಂದನೇ ಖರೀದಿ ಮಾಡ್ತೀನಿ ಅಂತಂದು ಹೇಳಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟರು. ಎಲ್ಲ ಆತು, ಆದರೂ ಒಂದು ಚೀಲನೂ ಖರೀದಿ ಮಾಡಲಿಲ್ಲ. ಆಯಿತು, ಕಳೆದ ಹಂಗಾಮು ಬಿಡ್ರಿ, ಈ ಹಂಗಾಮಿನಾಗ ನಾವು ಒಂದು ತಿಂಗಳು ಮುಂಚೆನೇ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಸೆಪ್ಟೆಂಬರ್ 24ನೇ ತಾರೀಕು ಜಿಲ್ಲಾಧಿಕಾರಿಗಳು ಸಭೆ ಮಾಡ್ತಾರೆ, ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ಮಾಡ್ತಾರೆ. ನಾವು ಸೆಪ್ಟೆಂಬರ್ 24ನೇ ತಾರೀಕು ಸಭೆ ಮಾಡಿದಾಗ ಸಭೆ ಒಳಗೆ ಸೆಪ್ಟೆಂಬರ್ 15ರಿಂದನೇ ನೋಂದಣಿ ಪ್ರಾರಂಭ ಆಗಿದೆ ಅಂತಂದು ಹೇಳ್ತಾರೆ. ಇವತ್ತಿಗೂ ಕೂಡ ನೋಂದಣಿ ಕೇಂದ್ರ ಓಪನ್ ಆಗಿಲ್ಲ. ನಾವು ಕೇಳಿದರೆ ನಾವು ಅಧಿಕಾರಿಗಳು ಏನು ಖರೀದಿ ಏಜೆನ್ಸಿಯಾಗಿ ನೇಮಕ ಆಗಿರ್ತಕ್ಕಂಥದ್ದು ಏನು Karnataka State Food and Civil Supplies Corporation ಅಧಿಕಾರಿಗಳನ್ನ ಕೇಳಿದರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅವ್ರ ಟಾಸ್ಕ್ ಫೋರ್ಸ್ ಸಮಿತಿ ಪ್ರೊಸೀಡಿಂಗ್ಸ್ನೊಳಗೆ ಅವ್ರನ್ನ ಖರೀದಿ ಏಜೆನ್ಸಿಯಾಗಿ ಮಾಡ್ಕೊಂಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳು ನಾವು ಇದ್ರ ನಿರ್ವಹಣೆ ಬೇಡ, ಖರೀದಿ ಕೇಂದ್ರದ ಅಧಿಕಾರಿ ಉಸಾಬರಿನೇ ಬೇಡ ಅಂತ ಹೇಳ್ತಾರೆ. ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನಂದು ನೋಂದಣಿ ಫಸ್ಟ್ ಮಾಡ್ಕೇಳ್ರಿ ಅಂತಂದು ಹೇಳಿದರೆ ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ ಸಾಫ್ಟ್ವೇರ್ ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ಕಡೆಗೆ ಸಿಬ್ಬಂದಿ ಕೊರತೆ ಅಂತ ಹೇಳ್ತಾರೆ, ಒಂದು ಕಡೆ ಸಾಫ್ಟ್ವೇರೇ ಬಂದಿಲ್ಲ ಅಂತ ಹೇಳ್ತಾರೆ. ಇವತ್ತಿಗೆ ಅವರು ಆ್ಯಸ್ ಪರ್ ಜಿಲ್ಲಾಧಿಕಾರಿಗಳ ಟೈಮ್ ಟೇಬಲ್ ಪ್ರಕಾರ ಇವತ್ತಿಗೆ 21 ಡೇಸ್ ಆಗುತ್ತೆ. ಇಡೀ ಜಿಲ್ಲೆ ಒಳಗೆ ಒಬ್ಬನೇ ಒಬ್ಬ ರೈತಂದು ನೋಂದಣಿ ಮಾಡ್ಕೊಂಡಿಲ್ಲ, ಈ ನೋಂದಣಿ ಆ ಪ್ರಕ್ರಿಯೆ ಆಗಲಿಲ್ಲ, ನೋಂದಣಿನೇ ಆಗಲಿಲ್ಲ ಅಂತಂದರೆ ಖರೀದಿ ಪ್ರಕ್ರಿಯೆ ಆಗೋದೇ ಇಲ್ಲ. ಈಗೇನು ಕಾಟಾಚಾರಕ್ಕೆ ಪ್ರೊಸೀಜರ್ ಪ್ರಕಾರ ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದು ಮೀಟಿಂಗ್ ಮಾಡೋದು, ಖರೀದಿ ಕೇಂದ್ರ ಓಪನ್ ಮಾಡಿದ್ದೇವೆ, ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದೇವೆ ಅಂತಂದು ಹೇಳ್ಕೊಳೋದು, ಅವ್ರ ರೆಕಾರ್ಡ್ಸ್ನ ಮಾಡ್ಕೊಳೋದು. ಆಮೇಲೆ ಯಾವ ರೈತನೂ ಬಂದು ನನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಲಿಲ್ಲ, ಹಂಗಾಗಿ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದಿಲ್ಲ ಅಂತಂದು ಹೇಳ್ಬಿಡೋದು. ಇದು ಇಲ್ಲಿ ನೋಡಿದರೆ ಬಂದು ಬೀಗ ಹಾಕಿರ್ತಾರೆ. ಹಂಗಾಗಿ ಏನು ಎಲ್ಲ ರೈತರ ಬಗ್ಗೆ ನಿರ್ಲಕ್ಷ್ಯ ಮನೋಭಾವನೆ, ಉದಾಸೀನತೆ ಇದೆ, ಇಚ್ಛಾಶಕ್ತಿ ಸ್ವಲ್ಪನೂ ಇಲ್ಲ. ಏನು ನಾವು ಪ್ರೊಸೀಡಿಂಗ್ಸ್ನಾಗ ಹೇಳ್ತಾರೆ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕ್ಲಾಸ್ 1 ಆಫೀಸರು. ನಾವು ಭತ್ತನ ಗೋಣಿ ಚೀಲ ಸಾಮಾಂದರೆ ಗೋಣಿ ಚೀಲಕ್ಕೆ 3 ರೂಪಾಯಿ ಕೊಡ್ತಾರಂತೆ. ಅವ್ರ ಜಿಲ್ಲಾಧಿಕಾರಿ ಮನೆ ಒಳಗೆ ಅವ್ರ ಬಚ್ಚಲ ಮನೆಗೆ ಇರ್ತಕ್ಕಂಥ ಕಾಲು ವರ್ಷಕ್ಕಿನ ಮ್ಯಾಟ್ ಐತಲ್ಲ, ಅದು 300 ರೂಪಾಯಿ ಆಗ್ತೈತಿ. ಇವರು ರೈತರಿಗೆ 3 ರೂಪಾಯಿ ಕೊಡ್ತಾರಂತೆ. ಆ ಮಕ್ಕಳಿಗೆ ಪೇಪರ್ಮೆಂಟ್ ಕೂಡ ಬರಲ್ಲ 3 ರೂಪಾಯಿಗೆ, ಚಾಕ್ಲೇಟ್ ಕೂಡ ಇವತ್ತಿನ ದಿವಸ ಬರಲ್ಲ. ಅಷ್ಟು ಹುಡುಗಾಟಿಕೆ ದೃಷ್ಟಿಯಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಇವರಿಗೆ ಇಚ್ಛಾಶಕ್ತಿಯ ಕೊರತೆ ಕಾಣ್ತಾ ಇದ್ದೇವೆ. ಜಿಲ್ಲಾಡಳಿತಕ್ಕೆ ಸ್ವಲ್ಪನೂ ಮನಸ್ಸಿಲ್ಲ, ಒಂದು ಕಾಳು ಖರೀದಿ ಮಾಡೋಕೆ ಅವ್ರಿಗೆ ಮನಸ್ಸಿಲ್ಲ. ನಾವು ಜಿಲ್ಲಾ ಇಚ್ಛಾಶಕ್ತಿ ಇತ್ತಂದರೆ ತಕ್ಷಣ ಖರೀದಿ ಕೇಂದ್ರ ಮಾಡಬೇಕು. ನಾವು ಭತ್ತವನ್ನು ತರ್ತೇವೆ, ತಂದಾಗ ನಮಗೆ ಖರೀದಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೇವೆ.
ಸರ್, ಯಾಕೆ ನಿರ್ಲಕ್ಷ್ಯ ಯಾಕೆ ಮಾಡ್ತಿದ್ದಾರೆ ಅಂತ ಈ ವಿಚಾರ?
ಅವರಿಗೆ ಜವಾಬ್ದಾರಿ ಬೇಕಾಗಿಲ್ಲ. ಈಗ ರೈತರ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ನಮಗೆ ಇದೆಲ್ಲ ಯಾಕೆ ಉಸುಬರಿ, ಏನು ನಮಗೆ ಅತ್ಲಾಗ ಒಂದು 15 ದಿವಸ ಈಗ ಆಲ್ರೆಡಿ ಸೆಪ್ಟೆಂಬರ್ 15ರಿಂದ ಇವತ್ತು ಅಕ್ಟೋಬರ್ 6, ಈಗ ಆಲ್ರೆಡಿ 21 ಡೇಸ್ ಆಗಿದೆ. ಇನ್ನೊಂದು 20 ಡೇಸ್ ಕಾಲಹರಣ ಮಾಡಿಬಿಟ್ರೆ ಯಾವ ರೈತರು ನೋಂದಣಿ ಮಾಡ್ಕೊಂಡಿಲ್ಲ. ಹಂಗಾಗಿ ನಾವು ಓಪನ್ ಮಾಡಿದ್ವಿ, ಅವ್ರು ಯಾರು ರೈತರು ಬರಲಿಲ್ಲ. ಹಂಗಾಗಿ ನಾವು ಖರೀದಿ ಪ್ರಕ್ರಿಯೆ ಪ್ರಾರಂಭ ಮಾಡೋದಿಲ್ಲ ಅಂತಂದು ಹೇಳಿಕೆ ಮಾಡ್ಕೊಂಬಿಡ್ತಾರೆ.
ಈಗ ರೈತರು ಯಾರೋ ಬರ್ತಿಲ್ಲ ಅನ್ನುವಂಥ ಒಂದು ಇದು ಇದಲ್ಲ ಸರ್, ಅದು ಯಾಕೆ ಸರ್?
ರೈತರು ಇಲ್ಲಿ ಬಂದಿದ್ದೇವಲ್ಲ, ನಾವು ಫಸ್ಟ್ ನನ್ನದೇ ಡಾಕ್ಯುಮೆಂಟ್ಸ್ ತಗೊಂಬರ್ತೀವಿ.
ಆಯ್ತು, ಯಾಕೆ ಪ್ರಚಾರದ ಕೊರತೆ ಏನಾದರೂ ಆಗ್ತದೆ?
ಪ್ರಚಾರದ ಅವರಿಗೆ ರೆಸಲ್ಯೂಷನ್ ಮಾಡ್ಕೊಂಡಿದ್ದಾರೆ, ವ್ಯಾಪಕ ಪ್ರಚಾರ ಮಾಡಬೇಕು, ಕರಪತ್ರಗಳನ್ನು ಮುದ್ರಿಸಿ ಹಳ್ಳಿ ಹಳ್ಳಿ ಹಂಚಬೇಕು, ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶಕ್ಕೆ ಬ್ಯಾನರ್ ಹಾಕಬೇಕು ಅಂತ ಐತಿ. ಎಲ್ಲಿಯೂ ಕೂಡ ಒಂದು ಬ್ಯಾನರ್ ಹಾಕಿಲ್ಲ, ಎಲ್ಲಿಯೂ ಕೂಡ ಒಂದು ಹ್ಯಾಂಡ್ ಬಿಲ್ ಕೊಟ್ಟಿಲ್ಲ. ಇದಕ್ಕೆಲ್ಲ ಜವಾಬ್ದಾರಿಯನ್ನು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಕೃಷಿ ಇಲಾಖೆ JDನ ನಾವು ಕೇಳಿದರೆ ಅವ್ರಿಗೆ ಗೊತ್ತೇ ಇಲ್ಲ ಇದು. ಹೌದಾ, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ನಮ್ಮ ಪ್ರೊಸೀಡಿಂಗ್ಸನ್ನು ಇಸ್ಕೊಂಡು ಓದ್ತಾರೆ. ಅಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮನೋಭಾವನೆ ಇದೆ. ರೈತರು ಅಂದರೆ ಭಾಳ ಉದಾಸೀನತೆ. ಈ ರೀತಿಯ ಮನೋಭಾವನೆ ಹೋಗ್ಬೇಕು. ನಮಗೆ ನ್ಯಾಯಯುತವಾದ ರೇಟ್ ಸಿಗಬೇಕು. ನಮಗೇನು ಎಂದು ನೋಂದಣಿ ಮಾಡ್ತಾರೋ ಅವತ್ತಿಂದ 45 ದಿವಸಗಳ ಕಾಲ ನೋಂದಣಿ ಮಾಡ್ಕೋಬೇಕು, ಖರೀದಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೇವೆ.
ತಮ್ಮ ಹೆಸರು?
ಹೇಳಿದ್ರು ನನಗೆ ಹೇಳಿದರು, ಈಗ ನಾವೆಲ್ಲ ಆರಂಭ ಮಾಡಿ 20 ದಿವಸ ಆಗಿದೆ ಅಂತಂದೇಳಿ DC ಅವ್ರು ಹೇಳಿದರು, ಗಂಗಾಧರ್ ಅವರು. ನಾವು ಇಲ್ಲಿ ಬಂದು ನೋಡಿದರೆ ಅದು ಒಂದು ಶೌಚಾಲಯದಿಂದ ಕಡೆ ಆಗೈತಿ. ಅಲ್ಲಿ ನೋಡ್ರಿ, ಅದು ಬೀಗ ಹಾಕಿದೆ, ಹೇಳಿರಲ್ಲ ಕೇಳಿರಲ್ಲ. ಇವರಂಥ ವರ್ಸ್ಟ್ ಜಿಲ್ಲಾಡಳಿತ ಇನ್ನೊಂದು ಈ ಹಿಂದೆ ಎಂದೂ ನಾವು ನೋಡಿಲ್ಲ ರೈತರ ಬಗ್ಗೆ. ಸರ್ಕಾರನೂ ಹಾಗೇ ಇದೆ, ಈ ಜಿಲ್ಲಾ ಆಡಳಿತನೂ ಹಾಗೇ ಇದೆ. ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗಂತೂ ಮೊದಲಾಗೆ ರೈತರ ಬಗ್ಗೆ ಕಿಂಚಿತ್ತು ಒಂದು ಯಾವುದೋ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಹೇಳಕ್ಕಪ್ಪ ಅಂದ್ರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಇವತ್ತು ನಾವೇನಾರ ಹೇಳ್ತೇವೆ ಅಂದ್ರೆ ಬಿಡ, ಅವ್ರು ಏನೋ ಬಂದಿದ್ದಾರೋ ಒಂದಿಬ್ಬರು ಏನೋ ಮಾತಾಡಿದ್ದಾರೋ ಹೋಗಿದ್ದಾರೋ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಆದರೆ ಈ ನಮ್ಮ ರೈತರ ಶಾಪ ಅವ್ರಿಗೆ ತಟ್ಟೆ ತಟ್ಟತೈತಿ, ಅವ್ರು ಅದ್ರದ್ದು ಪ್ರತಿಫಲ ಊಟ ಮಾಡೇ ಮಾಡ್ತಾರೆ. ಯಾಕಂದರೆ ಈಗ ಅವ್ರು ಏನೋ ಇರ್ಬೋದು, ಎಲ್ಲೇ ಒಂದು ಯಾವುದೋ ಸಿಮೆಂಟ್ ರೋಡು, ಯಾವುದೋ ಒಂದು ಏನೋ ಒಂದು ಬಿಲ್ಡಿಂಗ್ ಯಾವುದೋ ಮಾಡಿಬಿಟ್ಟು ಉದ್ಘಾಟನೆ ಮಾಡಿ ಹಂಗೆ ಫೋಟೋ ಕೊಟ್ಕೊಂಬಿಟ್ರೆ ಅವರು. ಇವತ್ತು ನಾವು ಒಂದೇ ಮಾತು ಹೇಳಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಈ ಕೂಡಲೇ ಸಂಬಂಧಪಟ್ಟಂಥ ಇಲಾಖೆಗೆ ಇದು ಮಾಡಿ ಈ ನಾಳೆ ನಾಡ್ದ್ರಾಗ ಏನಾರ ನೋಂದಣಿ ಪ್ರಕ್ರಿಯೆ ಆರಂಭ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ ರೈತರು ಟ್ಯಾಕ್ಟ್ರಿ ದನ ಕರಗಳು ನಮ್ಮ ಏನದ ಅದು ಸಮೇತ ಬಂದು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇವೆ.
ಅಲ್ಲ, ಈಗ ಪಾಪ ಅಧಿಕಾರಿಗಳೆಲ್ಲ ಅಲ್ಲಿ ಜನಗಣತಿಗೆಲ್ಲ ಬಳಸ್ತಿದಾರೆ, ಬಂದು ಏನು ಪಾಪ ಯಾರು ಬರ್ಬೇಕು ಇಲ್ಲಿ?
ಇವತ್ತು ಅವ್ರಿಗೆ ಏನು ಗೊತ್ತಿಲ್ದವ್ರಿಗೆ ಏನೋ ಒಂದು ಸಾರಿ ಅಂದರೆ ಮಾಡ್ಬೋದು, ಅವರು ಪದೇ ಪದೇ ಅದೇನೋ ಅದು ಸರಿ ಇಲ್ಲ ಇದು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು 3-4 ಸರಿ ಮಾಡಿಸ್ತಾ ಇದಾರೆ. ಇವತ್ತು ನೋಡ್ತಾ ಇದ್ದೇವೆ ಅವ್ರಿಗೆ ಶಿಕ್ಷಕ ಇಲಾಖೆ ಶಿಕ್ಷಕರನ್ನ ಹಾಕಿ ಅವರು ಅಲ ಅಲ ಅಂದು ಹೋಗ್ತಾ ಇದ್ದಾರೆ. ಇವ್ರು ಅಂದದಕ್ಕೆ ಗಮನ ಕೊಡ್ತಾರ ವಿನ ರೈತರು ಏನಾಗಿದ್ದಾರೆ, ರೈತರಿಗೆ ಅವ್ರ ಜೀವನ ಏನಾಗಿದೆ, ಮಳೆಗಾಲದಾಗ ಹೆಂಗಿರ್ತಾರೆ, ಬ್ಯಾಸಿಗೆಯಲ್ಲಿ ನೀರು ಕಡಿಮೆ ಆಗಿ ಬೆಳೆಗೆ ಸಿಗ್ತಕ್ಕಂಥಷ್ಟು ನೀರು ಸಿಗೋದಿಲ್ಲ. ಅಲ್ಲಿ ರೈತರುಗಳು ಹೊಡೆದಾಡ್ಕೊಂಡು ಏನೋ ಮಾಡ್ಕೊಂಡು ಬೋರ್ವೆಲ್ ಕರೆಂಟ್ ಹೊಡಿಸ್ಕೊಂಡು ನೋಡಿರ್ಬೋದು ನೀವೆಲ್ಲ. ಕೆಲವೊಂದು ವಿಚಾರದಾಗ ಏನೋ ಕರೆಂಟ್ ಅರ್ಥಿಂಗಾಗಿ ಎಷ್ಟೋ ಜನ ಪ್ರಾಣನೇ ಕಳ್ಕೊಂಡು ಬೆಳೆ ಬೆಳ್ಕೊಂಡು ತಗೊಂಬಂದಿರ್ತೀವಿ. ಇವರು ಅದನ್ನು ಅಲಕ್ಷ್ಯ ಮಾಡ್ತಾರೆ. ಇವರು ಇವತ್ತೈತಲ್ಲ ರೈತರ ಬಗ್ಗೆ ಹೇಳ್ತಾರೆ, ನೀವು ಇಲ್ಲದ್ರೆ ನಾವಿಲ್ಲಪ್ಪ, ನೀವು ಅನ್ನ ಹಾಕರ್ ನಮಗೆಲ್ಲ ಅಂತ ಹೇಳ್ತಾರೆ. ಇವತ್ತು ಅನ್ನ ಹಾಕಂತಾರೆ, ಇವರು ಹಿಂದೆ ಬೆನ್ನಿ ಚೂರಿ ಹಾಕ್ತಾ ಇದಾರೆ. ಇವರು ಈ ಇರೋ ಒಂದು ಸರ್ಕಾರ, ಇರತಕ್ಕಂಥ ಜಿಲ್ಲಾಡಳಿತ ರೈತರ ಬೆನ್ನಿ ಚೂರಿ ಹಾಕ್ತಾ ಇದ್ದಾರೆ. ಆದರೆ ನಮ್ಮ ರೈತರನ್ನ ಏನೋ ತಿಳ್ಕೊಂಡಿದ್ದಾರೆ ಅವರು, ಅವ್ರ ಶಾಪ ಇವ್ರಿಗೆ ಒಳ್ಳೇದಾಗಲ್ಲ.
ಇವತ್ತು ಅದೇ ರೈತರು ಇಲ್ಲ ಅಂದರೆ ಇವತ್ತು ಏನಾರ ಬೆಳೆ ಬೆಳಿಲಿಲ್ಲಪ್ಪ ಅಂದ್ರೆ, ಒಂದು ಬೆಳೆ ನಿಲ್ಸಿದ್ರೆ ಇವ್ರಿಗೆ ಅನ್ನ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ, ನಾವೇನೇ ಇರ್ಬೋದು, ಕೆಲಸಗಳು ಇರ್ಬೋದು. ಇವತ್ತು ಟ್ರಾನ್ಸ್ಫರ್ ಮಾಡೋಕೆ ಈಗ ಅಲ್ಲಿ ಬೆಳೆದಿರ್ತಕ್ಕಂಥದ್ದು ಒಂದು ರೋಡು ಸರಿ ಮಾಡಿಸಿಲ್ಲ ಇವರು, ಎಲ್ಲ ಗುಂಡಿ ಬಿದ್ದು ಹೋಗ್ಬಿಡ್ತಾವೆ. ಇವರು ನಾವು ಗ್ಯಾರಂಟಿ ಕೊಟ್ಟಿದ್ದೇವಲ್ಲ, 2000 ಕೊಟ್ಟಿದ್ದೇವಲ್ಲ, ಈ ಮೂಗಿ ತುಪ್ಪ ಹಚ್ಚ ಕೆಲಸ ಮಾಡಿ ರೈತರನ್ನಂತೂ ಅದೇನು ಹೇಳ್ತಾರಲ್ಲ, ಬಟ್ಟೆ ಸೆಳೆದು ಹಿಂಡ್ತಾರೆ ಅಂತಾರಲ್ಲ, ಅದಕ್ಕಂತೂ ಹೆಚ್ಚಿನದಾಗಿ ಇವರು ಹಿಂಡಿ ಬಿಡ್ತಾರೆ ನಮ್ಮನ್ನು.
ಈಗ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 1,60,000 ಎಕರೆ ಪ್ರದೇಶದಲ್ಲಿ ನಾವು ಭತ್ತವನ್ನು ಬೆಳೆದಿದ್ದೇವೆ. ಈಗ ಸುಮಾರು 4 ಲಕ್ಷ ಮೆಟ್ರಿಕ್ ಟನ್ ಭತ್ತದ ಉತ್ಪಾದನೆ ಆಗುವಂಥ ನಿರೀಕ್ಷೆ ಇದೆ. ನಾವು ಕಳೆದ ಹಂಗಾಮಿನಲ್ಲಿ ಸಾಕಷ್ಟು ನಷ್ಟನ ಅನುಭವಿಸಿದ್ದೇವೆ. ನಮ್ಮ ದರ ಕುಸಿತ ಆಗಿತ್ತು. ನಾವು 1800 ರೂಪಾಯಿ, 1900 ರೂಪಾಯಿ ಅಂತ ನಾವು ಒಂದು ಕ್ವಿಂಟಲ್ ಅಂತ ಮಾರಾಟ ಮಾಡಿದ್ವಿ. ಇದು ನಮಗೆ ಭಾಳಷ್ಟು ಆರ್ಥಿಕ ನಷ್ಟ ಮಾಡ್ತಾಯಿದೆ. ಹಿಂಗಾಗಿ ನಾವು ಭತ್ತ ಖರೀದಿ ಕೇಂದ್ರ ಮಾಡಿರಿ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಅಂತ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಪ್ರತಿಭಟನೆ ಮಾಡಿ ಹೋರಾಟವನ್ನು ಮಾಡಿ ಒತ್ತಾಯ ಮಾಡಿದ್ವಿ. ಆವಾಗ ಜಿಲ್ಲಾಧಿಕಾರಿಗಳು ಇದೇ ಗಂಗಾಧರ ಸ್ವಾಮಿಯವರು, ನಾನು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀನಿ, ನಾಳಿಂದನೇ ಖರೀದಿ ಮಾಡ್ತೀನಿ ಅಂತಂದು ಹೇಳಿ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟರು. ಎಲ್ಲ ಆತು, ಆದರೂ ಒಂದು ಚೀಲನೂ ಖರೀದಿ ಮಾಡಲಿಲ್ಲ. ಆಯಿತು, ಕಳೆದ ಹಂಗಾಮ್ ಬಿಡ್ರಿ, ಈ ಹಂಗಾಮಿನಾಗ ನಾವು ಒಂದು ತಿಂಗಳು ಮುಂಚೆನೇ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಸೆಪ್ಟೆಂಬರ್ 24ನೇ ತಾರೀಕು ಜಿಲ್ಲಾಧಿಕಾರಿಗಳು ಸಭೆ ಮಾಡ್ತಾರೆ, ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ಮಾಡ್ತಾರೆ. ನಾವು ಸೆಪ್ಟೆಂಬರ್ 24ನೇ ತಾರೀಕು ಸಭೆ ಮಾಡಿದಾಗ ಸಭೆ ಒಳಗೆ ಸೆಪ್ಟೆಂಬರ್ 15ರಿಂದನೇ ನೋಂದಣಿ ಪ್ರಾರಂಭ ಆಗಿದೆ ಅಂತಂದು ಹೇಳ್ತಾರೆ. ಇವತ್ತಿಗೂ ಕೂಡ ನೋಂದಣಿ ಕೇಂದ್ರ ಓಪನ್ ಆಗಿಲ್ಲ. ನಾವು ಕೇಳಿದರೆ ನಾವು ಅಧಿಕಾರಿಗಳು ಏನು ಖರೀದಿ ಏಜೆನ್ಸಿಯಾಗಿ ನೇಮಕ ಆಗಿರ್ತಕ್ಕಂಥದ್ದು ಏನು Karnataka State Food and Civil Supplies Corporation ಅಧಿಕಾರಿಗಳನ್ನ ಕೇಳಿದರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅವ್ರ ಟಾಸ್ಕ್ ಫೋರ್ಸ್ ಸಮಿತಿ ಪ್ರೊಸೀಡಿಂಗ್ಸ್ನೊಳಗೆ ಅವ್ರನ್ನ ಖರೀದಿ ಏಜೆನ್ಸಿಯಾಗಿ ಮಾಡ್ಕೊಂಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳು ನಾವು ಇದ್ರ ನಿರ್ವಹಣೆ ಬೇಡ, ಖರೀದಿ ಕೇಂದ್ರದ ಅಧಿಕಾರಿ ಉಸಾಬರಿನೇ ಬೇಡ ಅಂತ ಹೇಳ್ತಾರೆ. ನಂದು ಖರೀದಿ ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನಂದು ನೋಂದಣಿ ಫಸ್ಟ್ ಮಾಡ್ಕೇಳ್ರಿ ಅಂತಂದು ಹೇಳಿದರೆ ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ ಸಾಫ್ಟ್ವೇರ್ ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ಕಡೆ ಸಿಬ್ಬಂದಿ ಕೊರತೆ ಅಂತ ಹೇಳ್ತಾರೆ, ಒಂದು ಕಡೆ ಸಾಫ್ಟ್ವೇರೇ ಬಂದಿಲ್ಲ ಅಂತ ಹೇಳ್ತಾರೆ. ಇವತ್ತಿಗೆ ಅವರು ಆ್ಯಸ್ ಪರ್ ಜಿಲ್ಲಾಧಿಕಾರಿಗಳ ಟೈಮ್ ಟೇಬಲ್ ಪ್ರಕಾರ ಇವತ್ತಿಗೆ 21 ಡೇಸ್ ಆಗುತ್ತೆ. ಇಡೀ ಜಿಲ್ಲೆ ಒಳಗೆ ಒಬ್ಬನೇ ಒಬ್ಬ ರೈತಂದು ನೋಂದಣಿ ಮಾಡ್ಕೊಂಡಿಲ್ಲ, ಈ ನೋಂದಣಿ ಆ ಪ್ರಕ್ರಿಯೆ ಆಗಲಿಲ್ಲ, ನೋಂದಣಿನೇ ಆಗಲಿಲ್ಲ ಅಂತಂದರೆ ಖರೀದಿ ಪ್ರಕ್ರಿಯೆ ಆಗೋದೇ ಇಲ್ಲ. ಈಗೇನು ಕಾಟಾಚಾರಕ್ಕೆ ಪ್ರೊಸೀಜರ್ ಪ್ರಕಾರ ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದು ಮೀಟಿಂಗ್ ಮಾಡೋದು, ಖರೀದಿ ಕೇಂದ್ರ ಓಪನ್ ಮಾಡಿದ್ದೀವಿ, ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದು ಹೇಳ್ಕೊಳೋದು, ಅವ್ರ ರೆಕಾರ್ಡ್ಸ್ನ ಮಾಡ್ಕೊಳೋದು. ಆಮೇಲೆ ಯಾವ ರೈತನೂ ಬಂದು ನನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಲಿಲ್ಲ, ಹಂಗಾಗಿ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದಿಲ್ಲ ಅಂತಂದು ಹೇಳ್ಬಿಡೋದು. ಇದು ಇಲ್ಲಿ ನೋಡಿದರೆ ಬಂದು ಬೀಗ ಹಾಕಿರ್ತಾರೆ. ಹಂಗಾಗಿ ಏನು ಎಲ್ಲ ರೈತರ ಬಗ್ಗೆ ನಿರ್ಲಕ್ಷ್ಯ ಮನೋಭಾವನೆ, ಉದಾಸೀನತೆ ಇದೆ, ಇಚ್ಛಾಶಕ್ತಿ ಸ್ವಲ್ಪನೂ ಇಲ್ಲ. ಏನು ನಾವು ಪ್ರೊಸೀಡಿಂಗ್ಸ್ನಾಗ ಹೇಳ್ತಾರೆ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕ್ಲಾಸ್ 1 ಆಫೀಸರು. ನಾವು ಭತ್ತನ ಗೋಣಿ ಚೀಲ ಸಾಮಾಂದರೆ ಗೋಣಿ ಚೀಲಕ್ಕೆ 3 ರೂಪಾಯಿ ಕೊಡ್ತಾರಂತೆ. ಅವ್ರ ಜಿಲ್ಲಾಧಿಕಾರಿ ಮನೆ ಒಳಗೆ ಅವ್ರ ಬಚ್ಚಲ ಮನೆಗೆ ಇರ್ತಕ್ಕಂಥ ಕಾಲು ವರ್ಷಕ್ಕಿನ ಮ್ಯಾಟ್ ಐತಲ್ಲ, ಅದು 300 ರೂಪಾಯಿ ಆಗ್ತೈತಿ.
ಇವರು ರೈತರಿಗೆ 3 ರೂಪಾಯಿ ಕೊಡ್ತಾರಂತೆ. ಆ ಮಕ್ಕಳಿಗೆ ಪೇಪರ್ಮೆಂಟ್ ಕೂಡ ಬರಲ್ಲ 3 ರೂಪಾಯಿಗೆ, ಚಾಕ್ಲೇಟ್ ಕೂಡ ಇವತ್ತಿನ ದಿವಸ ಬರಲ್ಲ. ಅಷ್ಟು ಹುಡುಕಾಟಿಕೆ ದೃಷ್ಟಿಯಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಇವರಿಗೆ ಇಚ್ಛಾಶಕ್ತಿಯ ಕೊರತೆ ಕಾಣ್ತಾ ಇದ್ದೇವೆ. ಜಿಲ್ಲಾಡಳಿತಕ್ಕೆ ಸ್ವಲ್ಪನೂ ಮನಸ್ಸಿಲ್ಲ, ಒಂದು ಕಾಳು ಖರೀದಿ ಮಾಡೋಕೆ ಅವ್ರಿಗೆ ಮನಸ್ಸಿಲ್ಲ. ನಾವು ಜಿಲ್ಲಾ ಇಚ್ಛಾಶಕ್ತಿ ಇತ್ತಂದರೆ ತಕ್ಷಣ ಖರೀದಿ ಕೇಂದ್ರ ಮಾಡಬೇಕು. ನಾವು ಭತ್ತವನ್ನು ತರ್ತೇವೆ, ತಂದಾಗ ನಮಗೆ ಖರೀದಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೇವೆ.
ಸರ್, ಯಾಕೆ ನಿರ್ಲಕ್ಷ್ಯ ಯಾಕೆ ಮಾಡ್ತಿದ್ದಾರೆ ಅಂತ ಈ ವಿಚಾರ?
ಅವರಿಗೆ ಜವಾಬ್ದಾರಿ ಬೇಕಾಗಿಲ್ಲ. ಈಗ ರೈತರ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ನಮಗೆ ಇದೆಲ್ಲ ಯಾಕೆ ಉಸುಬರಿ, ಏನು ನಮಗೆ ಅತ್ಲಾಗ ಒಂದು 15 ದಿವಸ ಈಗ ಆಲ್ರೆಡಿ ಸೆಪ್ಟೆಂಬರ್ 15ರಿಂದ ಇವತ್ತು ಅಕ್ಟೋಬರ್ 6, ಈಗ ಆಲ್ರೆಡಿ 21 ಡೇಸ್ ಆಗಿದೆ. ಇನ್ನೊಂದು 20 ಡೇಸ್ ಕಾಲಹರಣ ಮಾಡಿಬಿಟ್ರೆ ಯಾವ ರೈತರು ನೋಂದಣಿ ಮಾಡ್ಕೊಂಡಿಲ್ಲ. ಹಂಗಾಗಿ ನಾವು ಓಪನ್ ಮಾಡಿದ್ವಿ, ಅವ್ರು ಯಾರು ರೈತರು ಬರಲಿಲ್ಲ. ಹಂಗಾಗಿ ನಾವು ಖರೀದಿ ಪ್ರಕ್ರಿಯೆ ಪ್ರಾರಂಭ ಮಾಡೋದಿಲ್ಲ ಅಂತಂದು ಹೇಳಿಕೆ ಮಾಡ್ಕೊಂಬಿಡ್ತಾರೆ.
ಈಗ ರೈತರು ಯಾರೋ ಬರ್ತಿಲ್ಲ ಅನ್ನುವಂಥ ಒಂದು ಇದು ಇದಲ್ಲ ಸರ್, ಅದು ಯಾಕೆ ಸರ್?
ರೈತರು ಇಲ್ಲಿ ಬಂದಿದ್ದೇವಲ್ಲ, ನಾವು ಫಸ್ಟ್ ನನ್ನೇ ಡಾಕ್ಯುಮೆಂಟ್ಸ್ ತಗೊಂಬರ್ತೇವೆ.
ಆಯ್ತು, ಯಾವ ಪ್ರಚಾರದ ಕೊರತೆ ಏನಾದರೂ ಆಗ್ತದೆ?
ಪ್ರಚಾರದ ಅವರಿಗೆ ರೆಸಲ್ಯೂಷನ್ ಮಾಡ್ಕೊಂಡಿದ್ದಾರೆ, ವ್ಯಾಪಕ ಪ್ರಚಾರ ಮಾಡಬೇಕು, ಕರಪತ್ರಗಳನ್ನು ಮುದ್ರಿಸಿ ಹಳ್ಳಿ ಹಳ್ಳಿ ಹಂಚಬೇಕು, ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶಕ್ಕೆ ಬ್ಯಾನರ್ ಹಾಕಬೇಕು ಅಂತ ಐತಿ. ಎಲ್ಲಿಯೂ ಕೂಡ ಒಂದು ಬ್ಯಾನರ್ ಹಾಕಿಲ್ಲ, ಎಲ್ಲಿಯೂ ಕೂಡ ಒಂದು ಹ್ಯಾಂಡ್ ಬಿಲ್ ಕೊಟ್ಟಿಲ್ಲ. ಇದಕ್ಕೆಲ್ಲ ಜವಾಬ್ದಾರಿಯನ್ನು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಕೃಷಿ ಇಲಾಖೆ JDನ ನಾವು ಕೇಳಿದರೆ ಅವ್ರಿಗೆ ಗೊತ್ತೇ ಇಲ್ಲ ಇದು. ಹೌದಾ, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತಂದು ನಮ್ಮ ಪ್ರೊಸೀಡಿಂಗ್ಸನ್ನು ಇಸ್ಕೊಂಡು ಓದ್ತಾರೆ. ಅಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮನೋಭಾವನೆ ಇದೆ. ರೈತರು ಅಂದರು ಭಾಳ ಉದಾಸೀನತೆ. ಈ ರೀತಿಯ ಮನೋಭಾವನೆ ಹೋಗ್ಬೇಕು. ನಮಗೆ ನ್ಯಾಯಯುತವಾದ ರೇಟ್ ಸಿಗಬೇಕು. ನಮಗೇನು ಎಂದು ನೋಂದಣಿ ಮಾಡ್ತಾರೋ ಅವತ್ತಿಂದ 45 ದಿವಸಗಳ ಕಾಲ ನೋಂದಣಿ ಮಾಡ್ಕೋಬೇಕು, ಖರೀದಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೇವೆ.
ತಮ್ಮ ಹೆಸರು?
ಹೇಳಿದ್ರು ನನಗೆ ಹೇಳಿದರು, ಈಗ ನಾವೆಲ್ಲ ಆರಂಭ ಮಾಡಿ 20 ದಿವಸ ಆಗಿದೆ ಅಂತಂದೇಳಿ DC ಅವ್ರು ಹೇಳಿದರು, ಗಂಗಾಧರ್ ಅವರು. ನಾವು ಇಲ್ಲಿ ಬಂದು ನೋಡಿದರೆ ಅದು ಒಂದು ಶೌಚಾಲಯದಿಂದ ಕಡೆ ಆಗೈತಿ. ಅಲ್ಲಿ ನೋಡ್ರಿ, ಅದು ಬೀಗ ಹಾಕಿದೆ, ಹೇಳಿರಲ್ಲ ಕೇಳಿರಲ್ಲ. ಇವರಂಥ ವರ್ಸ್ಟ್ ಜಿಲ್ಲಾಡಳಿತ ಇನ್ನೊಂದು ಈ ಹಿಂದೆಂದೂ ನಾವು ನೋಡಿಲ್ಲ ರೈತರ ಬಗ್ಗೆ. ಸರ್ಕಾರನೂ ಹಾಗೇ ಇದೆ, ಈ ಜಿಲ್ಲಾ ಆಡಳಿತನೂ ಹಾಗೇ ಇದೆ. ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗಂತೂ ಮೊದಲಾಗೆ ರೈತರ ಬಗ್ಗೆ ಕಿಂಚಿತ್ತು ಒಂದು ಯಾವುದೋ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಹೇಳಕ್ಕಪ್ಪ ಅಂದ್ರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಇವತ್ತು ನಾವೇನಾರ ಹೇಳ್ತೇವೆ ಅಂದ್ರೆ ಬಿಡ, ಅವ್ರು ಏನೋ ಬಂದಿದ್ದಾರೋ ಒಂದಿಬ್ಬರು ಏನೋ ಮಾತಾಡಿದ್ದಾರೋ ಹೋಗಿದ್ದಾರೋ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಆದರೆ ಈ ನಮ್ಮ ರೈತರ ಶಾಪ ಅವ್ರಿಗೆ ತಟ್ಟೆ ತಟ್ಟತೈತಿ, ಅವ್ರು ಅದ್ರದ್ದು ಪ್ರತಿಫಲ ಊಟ ಮಾಡೇ ಮಾಡ್ತಾರೆ. ಯಾಕಂದರೆ ಈಗ ಅವ್ರು ಏನೋ ಇರ್ಬೋದು, ಎಲ್ಲೇ ಒಂದು ಯಾವುದೋ ಸಿಮೆಂಟ್ ರೋಡು ಯಾವುದೋ ಒಂದು ಏನೋ ಒಂದು ಬಿಲ್ಡಿಂಗ್ ಯಾವುದೋ ಮಾಡಿಬಿಟ್ಟು ಉದ್ಘಾಟನೆ ಮಾಡಿ ಹಂಗೆ ಫೋಟೋ ಕೊಟ್ಕೊಂಬಿಟ್ರೆ ಅವರು. ಇವತ್ತು ನಾವು ಒಂದೇ ಮಾತು ಹೇಳೋದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಈ ಕೂಡಲೇ ಸಂಬಂಧಪಟ್ಟಂಥ ಇಲಾಖೆಗೆ ಇದು ಮಾಡಿ ಈ ನಾಳೆ ನಾಡಿದ್ರಾಗ ಏನಾರ ನೋಂದಣಿ ಪ್ರಕ್ರಿಯೆ ಆರಂಭ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ ರೈತರು ಟ್ಯಾಕ್ಟ್ರಿ ದನ ಕರಗಳು ನಮ್ಮ ಏನದ ಅದು ಸಮೇತ ಬಂದು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇವೆ.
ಅಲ್ಲ, ಈಗ ಪಾಪ ಅಧಿಕಾರಿಗಳೆಲ್ಲ ಅಲ್ಲಿ ಗಣತಿಗೆಲ್ಲ ಬಳಸ್ತಿದಾರೆ ಬಂದು ಏನು ಪಾಪ ಯಾರು ಬರೋದು?
ಇವತ್ತು ಅವ್ರಿಗೆ ಏನು ಗೊತ್ತಿಲ್ದವ್ರಿಗೆ ಏನೋ ಒಂದ್ಸಾರಿ ಅಂದರೆ ಮಾಡ್ಬೋದು ಅವರು. ಪದೇ ಪದೇ ಅದೇನೋ ಅದು ಸರಿ ಇಲ್ಲ ಇದು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಮೂರ್ನಾಲ್ಕು ಸರಿ ಮಾಡಿಸ್ತಾ ಇದಾರೆ. ಇವತ್ತು ನೋಡ್ತಾ ಇದ್ದೇವೆ ಅವ್ರಿಗೆ ಶಿಕ್ಷಕ ಇಲಾಖೆ ಶಿಕ್ಷಕರನ್ನ ಹಾಕಿ ಅವರು ಅಲ ಅಲ ಅಂದು ಹೋಗ್ತಾ ಇದ್ದಾರೆ. ಇವ್ರು ಅಂದದಕ್ಕೆ ಗಮನ ಕೊಡ್ತಾರ ವಿನ ರೈತರು ಏನಾಗಿದ್ದಾರೆ, ರೈತರಿಗೆ ಅವ್ರ ಜೀವನ ಏನಾಗಿದೆ, ಮಳೆಗಾಲದಾಗ ಹೆಂಗಿರ್ತಾರೆ, ಬ್ಯಾಸಿಗೆಯಲ್ಲಿ ನೀರು ಕಡಿಮೆ ಆಗಿ ಬೆಳೆಗೆ ಸಿಗ್ತಕ್ಕಂಥಷ್ಟು ನೀರು ಸಿಗೋದಿಲ್ಲ. ಅಲ್ಲಿ ರೈತರುಗಳು ಹೊಡೆದಾಡ್ಕೊಂಡು ಏನೋ ಮಾಡ್ಕೊಂಡು ಬೋರ್ವೆಲ್ ಕರೆಂಟ್ ಹೊಡಿಸ್ಕೊಂಡು ನೋಡಿರ್ಬೋದು ನೀವೆಲ್ಲ. ಕೆಲವೊಂದು ವಿಚಾರದಾಗ ಏನೋ ಕರೆಂಟ್ ಅರ್ಥಿಂಗಾಗಿ ಎಷ್ಟೋ ಜನ ಪ್ರಾಣನೇ ಕಳ್ಕೊಂಡು ಬೆಳೆ ಬೆಳ್ಕೊಂಡು ತಗೊಂಬಂದಿರ್ತೀವಿ. ಇವರು ಅದನ್ನು ಅಲಕ್ಷ್ಯ ಮಾಡ್ತಾರೆ. ಇವರು ಇವತ್ತೈತಲ್ಲ ರೈತರ ಬಗ್ಗೆ ಹೇಳ್ತಾರೆ, ನೀವು ಇಲ್ಲದ್ರೆ ನಾವಿಲ್ಲಪ್ಪ, ನೀವು ಅನ್ನ ಹಾಕ್ರೆ ನಮಗೆಲ್ಲ ಅಂತ ಹೇಳ್ತಾರೆ. ಇವತ್ತು ಅನ್ನ ಹಾಕಂತಾರೆ, ಇವರು ಹಿಂದೆ ಬೆನ್ನಿ ಚೂರಿ ಹಾಕ್ತಾ ಇದ್ದಾರೆ. ಇವರು ಈ ಇರೋ ಅಂತ ಸರ್ಕಾರ, ಇರತಕ್ಕಂಥ ಜಿಲ್ಲಾಡಳಿತ ರೈತರ ಬೆನ್ನಿ ಚೂರಿ ಹಾಕ್ತಾ ಇದ್ದಾರೆ. ಆದರೆ ನಮ್ಮ ರೈತರನ್ನ ಏನೋ ತಿಳ್ಕೊಂಡಿದ್ದಾರೆ ಅವರು, ಅವ್ರ ಶಾಪ ಇವ್ರಿಗೆ ಒಳ್ಳೇದಾಗಲ್ಲ. ಇವತ್ತು ಅದೇ ರೈತರು ಇಲ್ಲ ಅಂದರೆ ಇವತ್ತು ಏನಾರ ಬೆಳೆ ಬೆಳಿಲಿಲ್ಲಪ್ಪ ಅಂದ್ರೆ ಒಂದು ಬೆಳೆ ನಿಲ್ಸಿದ್ರೆ ಇವ್ರಿಗೆ ಅನ್ನ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ, ನಾವೇನೇ ಇರ್ಬೋದು, ವೆಹಿಕಲ್ಸ್ಗಳು ಇರ್ಬೋದು. ಇವತ್ತು ಟ್ರಾನ್ಸ್ಫರ್ ಮಾಡೋಕೆ ಈಗ ಅಲ್ಲಿ ಬೆಳೆದಿರ್ತಕ್ಕಂಥದ್ದು ಒಂದು ರೋಡು ಸರಿ ಮಾಡಿಸಿಲ್ಲ ಇವರು, ಎಲ್ಲ ಗುಂಡಿ ಬಿದ್ದು ಹೋಗ್ಬಿಡ್ತಾವೆ. ಇವರು ನಾವು ಗ್ಯಾರಂಟಿ ಕೊಟ್ಟಿದ್ದೇವಲ್ಲ, 2000 ಕೊಟ್ಟಿದ್ದೇವಲ್ಲ, ಈ ಮೂಗಿ ತುಪ್ಪ ಹಚ್ಚ ಕೆಲಸ ಮಾಡಿ ರೈತರನ್ನಂತೂ ಅದೇನು ಹೇಳ್ತಾರಲ್ಲ, ಬಟ್ಟೆ ಸೆಳೆದು ಹಿಂಡ್ತಾರೆ ಅಂತಾರಲ್ಲ, ಅದಕ್ಕಂತೂ ಹೆಚ್ಚಿನದಾಗಿ ಇವರು ಹಿಂಡಿ ಬಿಡ್ತಾರೆ ನಮ್ಮನ್ನು.